ಎಲ್ಲಮ್ಮ ಗುಡ್ಡಕ್ಕೆ ಹೋಗುದಾರಿ.
ಹೌದ್.
ಹೌದಾ?
ಎಲ್ಲಮ್ಮ ಗುಡ್ಡದಾಗ ಅದ.
ಹೌದಾ?
ಕೂಡಿರ್ತಕ್ಕಂತ ದೈವಕ್ಕ
ಕೂಡಿರ್ತಕ್ಕಂತ ದೈವಕ್ಕ
ಒಂದ ಮಾತು ಏನ್ ಹೇಳುದಪ್ಪ ಅಂದ್ರ,
ಏನ್ ಹೇಳ್ಬೇಕಂತ ಮಾಡ್ರಿಪ್ಪ ದೈವಕ್ಕ ಮಾತಾ?
ಹಿರಿಯ ನಾನನ ಬೇಡ, ಗುರುವನ್ನು ನಿಂದಿಸಬೇಡ.
ಹೌದು, ನಿಂದಿಸಬೇಡ.
ಹಿರಿಯ ನಾನನ ಬೇಡ, ಗುರುವನ್ನು ನಿಂದಿಸಬೇಡ.
ಹೌದಾ?
ಜರೆದವರ ಕೂಡ ಹಗೆತನ ಬೇಡ, ಬಂಗಾರದ ಬೇಡ ಅಂದ ಸರ್ವಜ್ಞ ಅಂತ ಹೇಳಿದರು.
ಹೌದಾ? ಸರ್ವಜ್ಞ ಯಾಕೆ ಹೇಳ್ರಿಪ್ಪ ಇದೇ ಮಾತಾ?
ಇದೇ ಮಾತನ್ನ ಯಾಕೆ ಹೇಳ್ಯಾರಂದ್ರ, ತಮ್ಮ, ನಾವು ಎಷ್ಟೇ ದೊಡ್ಡವರಿದ್ರು ಕೂಡ ನಾನೇ ಬಹಳ ಧಮ್ಮದಿನು.
ಹಾ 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 ಹೌದ್. ಹೌದು, ನಾನೇ ಬಾಳ ಎತ್ತರದಿನು, ನಾನೇ ಬಾಳ ಕೆಂಪದಿನು, ನಾನೇ ಬಾಳ ಕರ್ಗದಿನು,
ನಾನೇ ಬಹಳ ಶಾಣೆ ಅಂತ ನೀ ತಿಳ್ಕೋಬೇಡ.
ಹೌದಾ?
ಜಗತ್ತಿನಾಗ ನಮಕಿನ ದೊಡ್ಡವರು ಬಹಳ ಮಂದಿ ಅದಾರ.
ಹಾ ಹಾ
ಹಂಗ ಕಲಿಸಿದ ಗುರು ಅಂತಕ್ಕಂತವ ಅವ ಕುಂಟಿರ್ಲಿ ಕುಡ್ಡಿರ್ಲಿಕ್ಕರೆ
ಹೌದಾ? ಹೆಂಗರೆ ಇರಲಕ್ಕ, ಒಟ್ಟು ಸೊಂಬುಳ್ ಬುರಕರೆ ಇರಲಕ್ಕ, ಹೌದ್.
ಹಂಗರ ಇರ್ಲಕ್ಕರೆ ಗುರು ಅಂತಕ್ಕಂತವ ದೊಡ್ಡವದಾನ.
ಹೌದಾ?
ಗುರುವಿನಕಿನ ದೊಡ್ಡವನೇ ಆಗ್ಲಿಕ್ಕ ಬರಂಗಿಲ್ಲ.
ಹೌದು ಹೌದು.
ಹಂಗ ಎಲ್ಲಾರು ಬಂಗಾರ ಹಾಕೊಂಡ್ರು ತಿಳ್ಕೊಂಡ ನೀನು ಬಂಗಾರ ಹಾಕೋಬೇಕಂತ ನೀ ಆಸೆ ಪಡಬೇಡ.
ಆಹಾ. ತಿಳ್ಕೊಂಡು ನೀ ಆಸೆ ಪಡಬೇಡ.
ಅದಕ್ಕೆ ಬಸವಣ್ಣವ್ರ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ್ರಿಪ್ಪ ಮಾತ?
ಎಲೆ ಎಲೆ ಮಾನವ ಅತಿ ಆಸೆ ಬೇಡುವ, ಕಾಳ ಬೆಳದಿಂಗಳು ಸ್ಥಿರಿ ಸ್ಥಿರವಲ್ಲ, ಕೇಡಿಲ್ಲದ ಪದವಿ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೌದಾ? ಸ್ಥಿರವಲ್ಲ, ಹೌದು ಹೌದು, ಸಂಗಮ ದೇವ ಯಾಕೆ ಹೇಳ್ಯಾರಿಪ್ಪ ಈ ಮಾತ?
ಇದೇ ಮಾತ ಯಾಕೆ ಹೇಳ್ಯಾರಂದ್ರ, ಮನುಷ್ಯನಿಗೆ ತಮ್ಮ ಬಡತನ ಸಿರಿತನ ಹೆಂಗಂದ್ರ, ಮಧ್ಯಾಹ್ನದನ ಬಿಸಿಲಿದ್ದಂಗ, ಹುಣ್ಣಿಮೆಯ ಚಂದ್ರಾಮ ಇದ್ದಂಗ.
ಆಹಾ. ಹೆಂಗ್ರಿಪ್ಪ? ಹಿಂಗಂದ್ರೆ ಹೆಂಗ್ರಿಪ್ಪ?
ಮಧ್ಯಾಹ್ನದಾಗಿರುವಂತ ಬಿಸಿಲು ಹೊತ್ತು ಮುಣಗಿದ್ರೆ ಕಾಣಂಗಿಲ್ಲ, ಹುಣ್ಣಿಮೆಗೊಂಟಂತ ಚಂದ್ರಾಮ ಅಮಾವಾಸ್ಯೆ ಬರೋದ್ರಾಗ ಇರಂಗಿಲ್ಲ.
ಕಾಣಂಗಿಲ್ಲ. ಹೌದಾ?
ಬಡತನ ಸಿರಿತನ ಯಾರಿಗೂ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಆದ್ರ ಭಗವಂತ ನಮಗೆಟ್ಟು ಕೊಟ್ಟನಲ್ಲ, ಆ ಕೊಟ್ಟಿರುವಂತ ಜೀವನವನ್ನ ಸಂತೋಷವಾಗಿ ಗಳಿಬೇಕಾಗ್ಯದ.
ಆಹಾ. ಹೌದ್ ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕೆ ಹೇಳ್ತಾರೆ ಸಿದ್ದೇಶ್ವರ ಅಪ್ಪಾಜಿಗಳು ಹೇಳಿ ಹೋದ್ರು.
ಏನಂತ ಹೇಳ್ಯಾರ್ರಿಪ್ಪ?
ಜೀವನ ಹೆಂಗ ಕಳಿಬೇಕು?
ಹೆಂಗ್ರಿಪ್ಪ?
ಬಹಳ ಸಂತೋಷದಿಂದ ಕಳಿಬೇಕಾಗ್ಯದ.
ಹೌದಾ? ಸಂತೋಷದಿಂದ, ಖುಷಿ ಖುಷಿಯಿಂದ.
ಹೌದಿಲ್ಲ?
ಹೌದ್.
ಭಗವಂತ ಪೂರ್ವ ಜನ್ಮದ ಪುಣ್ಯ ಮಾನವ ಜನ್ಮ ಸಿಕ್ಕದ.
ಸಿಕ್ಕದ.
ಹೌದಿಲ್ಲ?
ಹೌದಾ?
ಮಾನವ ಜನ್ಮ ಹೆಂಗ ತಮ್ಮ?
ಹೆಂಗ್ರಿಪ್ಪ?
ತಾಯಿ ಗರ್ಭದಾಗಿದ್ದಾಗ ಭಗವಂತನಿಗೆ ಮಾತು ಕೊಟ್ಟದ.
ಹೌದು, ಏನಂತ ಮಾತು ಕೊಟ್ಟದೇವ?
ಏನಂತ ಮಾತು ಕೊಟ್ಟದ?
ಆಹಾ.
ಭಗವಂತ,
ಏ ಭಗವಂತ,
ಅವ ಭಗವಂತನ,
ನೀವು ಶಂಕರನಿವ.
ಭಗವಂತ, ನನ್ನ ಈ ಮಲಮಾತ್ರದಿಂದ ಪಾರ ಮಾಡು, ನಾನು ಹುಟ್ಟಿದರುಣಿಗೆ ಬಂದ ಮ್ಯಾಲ ಸಾಯುವರೆಗೂ ನಿನ್ನನ್ನ ಜಪಿಸ್ತೀನಿ, ನಿನ್ನ ನಾಮನ ಕೊಂಡಾಡ್ತೀನಿ ಅಂತ ಮಾತು ಕೊಟ್ಟದ ಕರೆ.
ಹೌದಾ? ಪಾರ್ ಮಾಡು. ಬಂದ ಮ್ಯಾಲ ಹೌದಾ?
ಹುಟ್ಟಿದರುಣಿಗೆ ಬಂದ ಮ್ಯಾಲ,
ಹುಟ್ಟಿ ಬಂದ ಧರಣಿ ಮ್ಯಾಲ,
ಹುಟ್ಟಿದರುಣಿಗೆ ಬಂದ ಮ್ಯಾಲ ಮಾಯದ ಗಾಳಿ ಬಡದ
ಹೌದ್.
ಆಹಾ.
ಕೊಟ್ಟಿರುವಂತ ಮಾತ ಮರ್ತ ಬಿಟ್ಟದ.
ಹೌದಾ?
ಮರುತೇನ ಮಾಡ್ಲಿಕ್ಕತ್ತದ?
ಏನ್ರಿಪ್ಪ?
ಹೆಂಡ್ರ ನನ್ನ, ಮಕ್ಕಳ ನನ್ನ, ಹೊಲ ನಂದು, ಮನೆ ನಂದು,
ರೊಕ್ಕ ನಂದು, ರೂಪಾಯಿ ನಂದು, ಬಂಗಾರ ನಂದು, ಬೆಳ್ಳಿ ನಂದು.
ಒಟ್ಟು ಬರೀ ಇದ್ರಾಗೆ ಇರ್ತೀನಿ.
ಹೌದು, ಹೊಟ್ಟೆ ಇದೆ ಬೇಕು ನಮಗ.
ಸಂಸಾರ ನಂದು, ಬಂದು ನಂದು, ಬಳಗ ನಂದತ್ತ, ನಂದ ನಂದತ್ತ ಬಡದಾಡಕತ್ತದ ಕರೆ.
ಆಹಾ.
ಆ ಭಗವಂತನೇ ಕೊಟ್ಟಿರುವಂತ ಮಾತು ಮರ್ತದ.
ಹೌದ್.
ಹೌದಿಲ್ಲ?
ಹೌದ್.
ತಮ್ಮ, ಆ ಭಗವಂತನೇ ಕೊಟ್ಟಿರುವಂತ ಮಾತು ಉಳಿಸ್ಕೋಬೇಕಾದ್ರ
ಆಹಾ. ಉಳಿಸ್ಕೋಬೇಕಾದ್ರ
ಈ ಮಾಯಾದ ಬಲಿಯನ್ನ ಯಾರು ಹರಿದು ಒಗಿತಾರಲ್ಲ, ಅಂತವ್ರ ಜಗತ್ತಿನಾಗ ಮುಕ್ತಿ ಮಂದಿರಕ್ಕೆ ಹೋಗಿ ಮಾಡ್ತಾರ ಜ್ಞಾನಿ ಕೈ ಅಂತ ಹೇಳ್ಯಾನ.
ಹೌದಾ? ಹೌದಾ?
ಅದಕ್ಕೆ ತಮ್ಮ,
ಎದಕ್ರಿಪ್ಪ ಅಕ್ಕ?
ಅಂತ ಮುಕ್ತಿ ಮಂದಿರಕ್ಕೆ ಹೋಗಿ ಯಾರು ಮುಟ್ಟ್ಯಾರ?
ಯಾರು ಮುಟ್ಟಿದ್ರು?
ಈ ಮಾಯಾದ ಬಲಿಯನ್ನ ಯಾರು ಹರಿದು ಒಗದಾರ?
ಹಾ ಹಾ.
ಇವತ್ತು ರಾಯಬಾಗ ತಾಲೂಕು ಬಸ್ತವಾಡ ಗ್ರಾಮದೊಳಗ,
ಬಸ್ತವಾಡ ಗ್ರಾಮದೊಳಗ
ಅರಣ್ಯ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಕಲಾ ಸಂಘ ಬರಮಾಡಿಕೊಂಡಾರ.
ಹೌದಾ?
ತಮ್ಮ ಮಾತು ಎಂತಾವ್ ಹೇಳ್ಬೇಕಾಗ್ಯದ?
ಎಂತ ಹೇಳ್ಬೇಕ್ರಿಪ್ಪ ಮಾತ?
ಎಂತಾವ್ ಹೇಳ್ಬೇಕಂದ್ರ, ಮುಂದಿನ ವರ್ಷ ಅರಣ್ಯ ಸಿದ್ದೇಶ್ವರ ಜಾತ್ರೆ ಮಾಡುವಂತ ಸಂದರ್ಭದಾಗ ಹೋದ ವರ್ಷ ಬಂದ ಕಲಾವಿದ್ರು ಇದೇ ಮಾತು ಹೇಳ ಅಂತ ಮಾತು ಹೇಳ್ಬೇಕಾಗ್ಯದ.
ಎಂತವ್ರಿಪ್ಪ? ಹೌದಾ? ಹೌದು, ಮತ್ ನಿಮ್ಮನೆ ಕರ್ಸ್ಬೇಕವ್ರ ಹಾಡ್ಕಿಗೆ.
ಹಂಗಲ್ಲ, ನಮಕಿನ ಉನ್ನತ ಮಟ್ಟದಲ್ಲಿ ಆಡುವಂತ ಕಲಾವಿದರನ್ನ ಕರೆಸಿ ಹಾಡಿಸುವಂತ ಶಕ್ತಿ ನನ್ನಪ್ಪ ಅರಣ್ಯ ಸಿದ್ಧ ಕೊಡ್ಲಿ ಕಮಿಟಿಯವರಿಗೆ.
ಅಂತ ಮಾತ್ ಹೇಳ್ಬೇಕು. ಹೌದ್.
ಹೌದಿಲ್ಲ?
ಹೌದ್.
ಆ ಬಹಳ ಮಾತಾಡ್ಲಾರ್ದೆ ಆ ಮಾಯಾದ ಬಲಿಯನ್ನು ಯಾರು ಹರಿದು ಹೋಗದ್ರು?
ಆಹಾ. ಯಾರ್ರಿಪ್ಪ?
ಯಾವ ನನ್ನಪ್ಪ ಮಗಳು ಕೋಡ್ದ ಎಲ್ಲಾ ಲಿಂಗ ಮಹಾರಾಜ.
ಹೌದು, ಮುಗುಳು ಕೊಡದು ಎಲ್ಲಾ ಲಿಂಗ ಮಹಾರಾಜ.
ಮೊದಲು ಏನ್ ಮಾಡ್ತಿದ್ದ?
ಏನ್ರಿಪ್ಪ? ಕುಸ್ತಿ ಆಡ್ತಿದ್ದ, ಕುಸ್ತಿ.
ಕುಸ್ತಿ ಆಡ್ತಿದ್ದ.
ಹೌದ್.
ಒಂದಲ್ಲತ್ತ ಇಬ್ರು ಹೆಂಡ್ರ ಎರಡನೇ ಹೆಂಡತಿ ಮಾಡ್ಕೊಂಡ.
ಹೌದ್.
ಎರಡನೇ ಹೆಂಡತಿ ಗರ್ಭಿಣಿದ್ರು ತಮ್ಮ.
ಆಹಾ.
ಗರ್ಭಿಣಿದಂತ ಸಂದರ್ಭದೊಳಗೆ ಎಲ್ಲಾ ಲಿಂಗ ಮಹಾರಾಜ ಕುಸ್ತಿ ಪಟ್ಟದೊಳಗೆ ಗೆದ್ದಿದ್ರು.
ಹೌದ್.
ಮೆರವಣಿಗೆ ಹೊಂಟಿತ್ತು.
ಹೊಂಟಿತ್ತು.
ಅವಾಗ ಎಲ್ಲಾ ಲಿಂಗ ಮಹಾರಾಜರಿಗೆ ಸುದ್ದಿ ಮುಟ್ಟತದ.
ಹೌದು.
ಏನಂತ?
ಏನ್ರಿಪ್ಪ?
ಮನಿಯೊಳಗ ಹೆಂಡತಿ ತೀರಿ ಹೋಗಿದ್ದಳು.
ಹೌದ್.
ಹೌದಿಲ್ಲ?
ಹೌದ್.
ಅವಾಗ ಎಲ್ಲಾ ಲಿಂಗ ಮಹಾರಾಜರ ಮನೆಗೆ ಬಂದು ನೋಡ್ತಾರ, ಹೆಂಡತಿ ಶವ ಮನೆಯಾಗಿತ್ತು.
ಹೌದಾ?
ಗರ್ಭಿಣಿ ಇರುವಂತ ಹೆಂಡತಿ ಶವ ನೋಡಿ ಬಹಳ ದುಃಖ ಆಗುತ್ತದ.
ದುಃಖ ಆಗ್ತದ.
ಹೌದಿಲ್ಲ?
ಹೌದ್.
ದುಃಖ ಮಾಡ್ಕೋತ ಸ್ಮಶಾನಕ್ಕೆ ತಗೊಂಡು ಹೋದ್ರು.
ಹೌದ್.
ಕಟ್ಟಿಗೆಯನ್ನು ಒಟ್ಟಿ ಹೆಂಡತಿ ಶವ ಅದ್ರ ಮೇಲೆ ಹಾಕಿ ತಮ್ಮ.
ಹಾ ಹಾ.
ಹೆಂಡತಿಗೆ ಕಿಚ್ಚು ಕೊಟ್ರು.
ಹೌದಾ?
ಅವಾಗ ಬಹಳ ದುಃಖ ಮಾಡಿ ಎಲ್ಲಾ ಲಿಂಗ ಮಹಾರಾಜ ಅಳ್ತಿರ್ತಾನ.
ಹೌದ್.
ಆ ಕಿಚ್ಚ ಕೊಟ್ಟಂತ ಸಂದರ್ಭದಾಗ ಆ ಉರಿ ಹತ್ತಿ ಸುಡುವಂತ ಶವ, ಹೆಂಡತಿ ಹೊಟ್ಟಿ ಒಳಗಿರುವಂತ ಪಿಂಡ ರಗತದ ಕಣ್ಣು ಸಿಡಿದು ಬಂದು ಎಲ್ಲಾ ಲಿಂಗರ ಪಾದದಾಗ ಬೀಳ್ತದ.
ಹೌದ್. ಹಾ ಹಾ. ಪಿಂಡ ಹೌದಾ?
ಅವಾಗ ನನ್ನಪ್ಪ ಎಲ್ಲಾ ಲಿಂಗ ಅಂತಾನ, ಏಸಿ ಸಂಸಾರ ಬಹಳ ಹೊಲಸದ, ಈ ಮಾಯಾ ಪ್ರಪಂಚದ ಸವಾಸ ನನಗ ಸಾಕು, ಇಲ್ಲಿಗೆ ನನಗ ಸಾಕಿ ಸಂಸಾರ ಜಂಜಾಟ ತಿಳ್ಕೊಂಡ.
ಏನಂತ್ರಿಪ್ಪ? ಹೌದಾ? ಸಾಕು, ಹೌದಾ?
ಹೆಂಡತಿ ಸುಟ್ಟಿರುವಂತ ಬೂದಿಯನ್ನ ಮೈ ಮೇಲೆ ಧರಿಸಿಕೊಂಡ ಎಲ್ಲಿಗೆ ಬಂದ್ರು?
ಆಹಾ. ಎಲ್ಲಿಗ್ರಿಪ್ಪ?
ಅಚ್ಚಾನ ಸಿದ್ಧಲಿಂಗನ ಮಠಕ್ಕೆ ಬಂದು ಪಾದಕ್ಕೆ ಬಿದ್ದು ಕೇಳ್ತಾರೆ ಏನಂತ?
ಹೌದ್. ಏನಂತ್ರಿಪ್ಪ?
ಅಪ್ಪ, ನನಗ ಈ ಸಂಸಾರ ಸಾಕು ಭಗವಂತ, ನನ್ನನ್ನು ಗುರುದೀಕ್ಷೆಯನ್ನು ಕೊಟ್ಟು ನಿನ್ನ ಶಿಷ್ಯನನ್ನಾಗಿ ಮಾಡ್ಕೊ ಅಂದ್ರು.
ಆಹಾ. ಹೌದಾ? ಹೌದ್.
ಅವಾಗ ಸಿದ್ಧಲಿಂಗ ಮಹಾರಾಜ್ ಹೇಳ್ತಾನ, ತಮ್ಮ ನೀ ಕೇಳಿದ ತಕ್ಷಣ ಕೊಡಾಕ ಬರಂಗಿಲ್ಲ, ನಿನ್ನನ್ನ ನಾ ಪರೀಕ್ಷೆ ಮಾಡಬೇಕ.
ಏನಂತ ಹೇಳ್ತಾನ್ರಿಪ್ಪ? ಹೌದಾ? ಪರೀಕ್ಷೆ ಮಾಡ್ಬೇಕು.
ಎಂತ ಪರೀಕ್ಷೆ ಮಾಡಿದ್ರ ತಮ್ಮ?
ಎಂತಾದ್ರಿಪ್ಪ?
ಮಗಳು ಕೋಡದ ಎಲ್ಲಾ ಲಿಂಗ ಮುತ್ಯರಿಗೆ 3 ದಿನ ಹಡ್ಡಿ ಗವಿಯೊಳಗ ಮುಚ್ಚಿಟ್ರು.
ಆಹಾ. ಮಣ್ಣೊಳಗ
ಮುಚ್ಚಿಟ್ಟು ಒಂದು ಮಾತು ಹೇಳ್ತಾರ ಅವರು, ನಾ ಯಾವಾಗ ಕರಿತೀನಿ ಎಲ್ಲಾ ಲಿಂಗ ಅವಾಗ ನೀ ಎದ್ದು ಬರ್ಬೇಕತ್ತಕ್ಕಂತ ಮಾತು ಹೇಳಿದಾಗ ಎಲ್ಲಾ ಲಿಂಗ ಗವಿಯೊಳಗ ಕೂತ 3 ದಿನ ಆಯ್ತು.
ಏನ್ರಿಪ್ಪ? ಹೌದ್. ಹೌದಾ? ಆಹಾ. ಹೌದ್.
ಅವಾಗ ಸಿದ್ಧಲಿಂಗ ಕರಿತಾನೆ ಎಲ್ಲಾ ಲಿಂಗಗ, ಯಪ್ಪ ಎಲ್ಲಾ ಲಿಂಗ, ನಿನ್ನನ್ನ ನೋಡಕ ಭಕ್ತರು ಕಾದು ಕುಂತಾರೋ, ಎದ್ದು ಹೊರಗ ಬಾ ಅಂದಾಗ ಅವಾಗ ಎಲ್ಲಾ ಲಿಂಗ ಅಂತಾನ, ತಂದಿ ಕರೆದಾಗ ಬರೆದಿರುವಷ್ಟು ಮೂರ್ಖ ನಾನಲ್ಲ, ತಂದೆ ತಂದೆ ಎದ್ದು ಎಲ್ಲಾ ಲಿಂಗ ಹೊರಗೆ ಬಂದಾನ.
ಏನಂತ್ರಿಪ್ಪ? ಆಹಾ. ಹೌದಾ? ಹೌದ್. ಏನ್ರಿಪ್ಪ? ನಾನಲ್ಲ. ಹೌದ್.
ಅವಾಗ ಗುರುದೀಕ್ಷೆ ಕೊಟ್ಟನ ಯಾರು? ಸಿದ್ಧಲಿಂಗ ಮಹಾರಾಜ.
ಹೌದಾ?
ಸಿದ್ಧಲಿಂಗ ಮಹಾರಾಜ ಗುರುದೀಕ್ಷೆ ಕೊಟ್ಟು ಹೇಳ್ದ, ಜಗತ್ತಿನಾಗ ನಿನ್ನ ಕೀರ್ತಿ ಬೆಳಗೋದದ, ಹೌದಿಲ್ಲ?
ಏನಂತ್ರಿಪ್ಪ? ಹೌದ್. ಹೌದ್.
ಎಲ್ಲಿ ಹೊತ್ತು ಮುಣಗುತ್ತಲ್ಲ ಅಲ್ಲಿಗೆ ವಸ್ತಿ ಮಾಡು, ಅಲ್ಲೇ ನಿನ್ನ ಕೀರ್ತಿ ಬೆಳಿತಂತ ಹೇಳಿದ್ದ.
ಹೌದ್. ಹೌದು, 7 ದಿನಕ್ಕೆ ಅಲ್ಲಿ ಹೊತ್ತು ಮುಣುಗ್ತದ.
ಎಲ್ಲಿ ಹೊತ್ತು ಮುಣಗುತ್ತದ ಅಲ್ಲಿ ಹೋಗಿ ವಸ್ತಿ ಮಾಡಿ 7 ದಿನಕ್ಕಂದಾಗ ಅವಾಗ ಎಲ್ಲಾ ಲಿಂಗ ಬಂದು ಎಲ್ಲಿ ನೆನೆಸಿದ?
ಹೌದು. ಎಲ್ಲಿಗ್ರಿಪ್ಪ?
ಮುಗುಳುಕೋಡ ಗ್ರಾಮದೊಳಗ ಬಂದು ಜಲಿಸಿ ಈ ಸದ್ಯ ತಮ್ಮ ಜಗತ್ತಿನೊಳಗ ಕಲ್ಲಿನ ಗುಡಿಯನ್ನ ಕಟ್ಟಿಕೊಂಡ ಬಂಗಾರ ಕಳಸ ಇಟ್ಕೊಂಡು ದೇವರಾಗಿ ಬರ್ಲಿಕತ್ತಾನ.
ಹೌದ್. ಹೌದ್.
ಎದರಿಂದ?
ಎದ್ರಿಂದ್ರಿಪ್ಪ?
ಇದು ಮಾಯದ ಬಲಿಯನ್ನ ಹರಿದು ಒಗದ ಗುರುನಾಥನ ಸೇವಾ ಮಾಡಿ ಜಗತ್ತಿನಾಗ ಹೆಸರು ಉಳಿಸ್ಯಾರ.
ಹೌದ್. ಹೌದ್. ಹೌದು.
ಹೌದಿಲ್ಲ?
ಹೌದ್.
ಇವತ್ತ ಏನೇ ಮಾತಾಡಿದ್ರು ತಮ್ಮ ಆ 4 ಮಾತು ಹೇಳುದ್ರಿಂದ ಮನುಷ್ಯನ ಮನಸ್ಸು ಪರಿವರ್ತನೆ ಆಗಬೇಕಾಗ್ಯದ.
ಆಹಾ. ಹೌದು. ಪರಿವರ್ತನೆ ಅಂದ್ರೆ ಏನ್ರಿಪ್ಪ? ಚೇಂಜ್ ಆಗ್ಬೇಕು.
ಅದು ಮುಂದೆ ಹೇಳುವುದದ.
ಹಾ ಹಾ.
ಹೌದಿಲ್ಲ?
ಹಾ.
ಆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಏನ ಪದ ಹಾಡಿ ಮಾರ್ಗ ಹಾಡಿ ವಿಷಯ ಮಾತಾಡುವುದ.
ಹೌದು, ವಿಷಯ.
ಹೌದಿಲ್ಲ?
ಹೌದ್.
ಯಾವ ಬೆಳಗಾವಿ ಜಿಲ್ಲೆದೊಳಗ ಇಡಕಲ್ಲ ಗ್ರಾಮದೊಳಗ ಫೇಮಸ್ ಆಗಿರ್ತಕ್ಕಂಥ ನನ್ನ ಪ್ರೀತಿಯ ಅಣ್ಣ ಗಂಟಿ ಸರ್ ಬಂದ ಬಹಳ ಚಂದ ವಿಷಯ ಇಟ್ಟಾರ.
ಹಾ. ಹೌದ್. ಹಾ. ಹೌದು.
ಅದ್ರ ಬದಲ ಮಾರ್ಗ ಹಾಡಿ ಮಾತಾಡುವಂತಮ್ಮ.
ಹೌದು ಹೌದು ಹೌದು.
ಕೇಳು, ಮುಗುಳಾಳ ಊರಿಗೆ ಬರಬೇಕಾದ್ರೆ ನೀವು
ಬರ್ಲಿ.
ಹಿಡೀರಿ ಗಟ್ಟಿ ಧಾರಿ ಸಹಕಾರಿ ಐತಿ ಕರ್ಗೊಳಿ ಹೋದರೆ, ಸಹಕಾರಿ ನಾಲ್ಕೆಡೆ ಕರ್ಗೊಳಿ ಹೋದರೆ.
ಕುದರೆ.
ಏ ಸೋನತ್ರ ಸಾಹಿತ್ಯ ಸವಿ ನೋಡಿ ಕುರಿಯಾಗ ಬೆಟ್ಟಗ ಬೇಕದ ಮಾರು.
ಹೆಚ್ಚಾದ ಕೊರಸ ಆಗುದಿಲ್ಲ ಕೆಲಸ, ಹಣದ ತಿರುಗೇರೆ ನಿಮ್ಮದು ಎಷ್ಟಾದ ಕೆರಕೇರೆ, ನಿಮ್ಮದು ಬಾಳಾದ ಕೆರಕೇರೆ.
ಏ.
ಬಲ್ಲಾಳ ರಂಗನಿ ಬಾಯಿ ಮಾಡಿ ಮಾತಾಡಿದ್ರ ಬಾಯಿಗೆ ಹತ್ತನಿ ಬಾರಿ.